ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನೆಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದ ಮುಂದುವರಿದ ಭಾಗವಾದ ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 141ನೆಯ ಅಧ್ಯಾಯದ ಉತ್ತರ ಭಾಗದ ವಿಚಾರ ಮಾಡೋಣ. ಈ ಅಧ್ಯಾಯದಲ್ಲಿ ಬದರಿಕಾಶ್ರಮ ಮಹಿಮೆ, ಬದರಿಕಾಶ್ರಮದ ಹಿಮಕುಂಡ, ಅಗ್ನಿಸತ್ಯಪದ, ಪಂಚಧಾರ ಅಥವಾ ಪಂಚಶಿಖ, ಚತುಸ್ರೋತ, ವೇದಧಾರ, ದ್ವಾದಶಾದಿತ್ಯ, ಲೋಕಪಾಲ, ಮೇರುವರ, ಮಾನಸೋದ್ಭೇದ, ಪಂಚಶಿರ, ಸೋಮಾಭಿಷೇಕ, ಊರ್ವಶೀಕುಂಡ ತೀರ್ಥಪ್ರಭಾವ, ಬದರಿಕಾಶ್ರಮದಲ್ಲಿ ವಿಷ್ಣುವು ತಪಸ್ಸನ್ನು ಮಾಡಿದುದು ಎಂಬ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಆ ಬದರಿಕಾಶ್ರಮದಲ್ಲಿ ಪಂಚಶಿರವೆಂಬ ರಹಸ್ಯವಾದ ಬೇರೊಂದು ನನ್ನ ತೀರ್ಥವಿದೆ. ಅದು ಬ್ರಹ್ಮನ ಮಹಾಕಾಂತಿಯುತವಾದ ಐದನೆಯ ತಲೆಯನ್ನು ಶಿವನು ಕತ್ತರಿಸಿದ ಸ್ಥಳ. ದೊಡ್ಡ ತಲೆಯುಳ್ಳ ಪರ್ವತದಲ್ಲಿ 5 ಕುಂಡಗಳಿವೆ. ಅಲ್ಲಿ ಶಿಖರ ಸ್ಥಾನದಲ್ಲಿ ಹಲವು ಸಣ್ಣ ಧಾರೆಗಳೊಡಗೂಡಿದ 5 ದೊಡ್ಡ ಧಾರೆಗಳು ಬೀಳುತ್ತವೆ. ಅಲ್ಲಿರುವ 5 ಕುಂಡಗಳಲ್ಲಿ ನಡುವಿನದು ಬ್ರಹ್ಮನೇ ತೋಡಿದುದು. ಅಲ್ಲಿ ಧಾರೆಗಳ ಗುಂಪಿನಲ್ಲಿ ಭೂಮಿಯು ರಕ್ತಜಲವುಳ್ಳುದಾಗಿ ಕಾಣುತ್ತದೆ. ಅಲ್ಲಿ 5 ರಾತ್ರಿಗಳು ವಾಸ ಮಾಡಿ ತೀರ್ಥಸ್ನಾನ ಮಾಡುವವನು ಬ್ರಹ್ಮಲೋಕದಲ್ಲಿ ಸಂತೋಷ ಪಡುವನಲ್ಲದೆ ನನ್ನ ಭಕ್ತನಾಗಿ ಜನಿಸುವನು. ನನ್ನ ಕರ್ಮಗಳಲ್ಲಿ ಆಸಕ್ತನಾಗಿ ಬುದ್ಧಿವಂತನೂ ರಾಗ ಮೋಹಗಳಿಲ್ಲದವನೂ ಆಗಿದ್ದು ನನ್ನ ಆ ರಹಸ್ಯವಾದ ಪಂಚಶಿರವೆಂಬ ತೀರ್ಥದಲ್ಲಿ ಜಲ ಚಾಂದ್ರಾಯಣ ವ್ರತವನ್ನು ಮಾಡಿ ಪ್ರಾಣ ಬಿಟ್ಟರೆ ಬ್ರಹ್ಮಲೋಕವನ್ನು ಅತಿಕ್ರಮಿಸಿ ನನ್ನ ಲೋಕವನ್ನು ಸೇರುವನು. ಮಾಧವಿ, ಅಲ್ಲಿ ಸೋಮಾಭಿಷೇಕವೆಂಬ ಬೇರೊಂದು ಶ್ರೇಷ್ಠವಾದ ನನ್ನ ತೀರ್ಥವಿದೆ. ಆ ತೀರ್ಥದಲ್ಲಿ ನಾನು ಚಂದ್ರನು ಬ್ರಾಹ್ಮಣರಿಗೆ ರಾಜನಾಗುವಂತೆ ಅವನಿಗೆ ರಾಜ್ಯಾಭಿಷೇಕವನ್ನು ಮಾಡಿದೆನು.
ಅತ್ರಿಪುತ್ರನಾದ ಆ ಚಂದ್ರನು ನನ್ನನ್ನು ಅಲ್ಲೇ ಸಂತೋಷಪಡಿಸಿದನು. ವಸುಂಧರೆ, ಅತಿ ಕಷ್ಟವಾದ 14 ಕೋಟಿ ಕರ್ಮಗಳನ್ನು ಮಾಡಿ ಆತನು ನನ್ನ ಅನುಗ್ರಹದಿಂದ ಪರಮಸಿದ್ಧಿಯನ್ನು ಪಡೆದನು. ಭೂಮಿ, ಜಗತ್ತೆಲ್ಲವೂ ಆತನ ಅಧೀನವಾಗಿದೆ. ಭತ್ತಗಳು, ಪರಮೌಷಧಿಗಳು, ದೇವತೆಗಳ ಸಮೂಹದೊಡಗೂಡಿದ ಸ್ಕಂದೇಂದ್ರರು ಚಂದ್ರನಲ್ಲೇ ಜನಿಸುವರು ಮತ್ತು ಲಯವನ್ನೈದುವರು. ನನ್ನಲ್ಲಿರುವುದೆಲ್ಲವೂ ಸೋಮಮಯವಾಗಿರುವುದು. ವಿಶಾಲವಾದ ಅರಣ್ಯದಲ್ಲಿ ಭೂಮಿಯಲ್ಲಿರುವ ಕುಂಡದಲ್ಲಿ ನೀರಿನ ಧಾರೆಯು ಬೀಳುವ ಸೋಮಾಭಿಷೇಕ ತೀರ್ಥದ ಹತ್ತಿರ ಸೋಮಗಿರಿ ಎಂಬುದೊಂದಿದೆ. ಇದನ್ನು ನಿನಗೆ ಹೇಳಿದ್ದೇನೆ. 3 ರಾತ್ರಿ ಉಪವಾಸ ಮಾಡಿ ಆ ತೀರ್ಥದಲ್ಲಿ ಸ್ನಾನ ಮಾಡುವವನು ಚಂದ್ರಲೋಕದಲ್ಲಿ ಸಂತೋಷ ಪಡುವನೆಂಬುದರಲ್ಲಿ ಸಂದೇಹವಿಲ್ಲ. ಅತಿ ಕಷ್ಟಕರವಾದ ಕರ್ಮಗಳನ್ನು ಆಚರಿಸಿ ಬಳಿಕ ಅಲ್ಲಿ ಪ್ರಾಣವನ್ನು ಬಿಟ್ಟರೆ ಸೋಮಲೋಕವನ್ನು ಅತಿಕ್ರಮಿಸಿ ನನ್ನ ಲೋಕವನ್ನು ಸೇರುವನು. ಆ ಬದರಿ ಕ್ಷೇತ್ರದಲ್ಲಿ ಊರ್ವಶಿ ಕುಂಡವೆಂಬ ರಹಸ್ಯವೂ ಉತ್ತಮವೂ ಆದ ನನ್ನ ತೀರ್ಥವೂ ಇದೆ. ಆ ಸ್ಥಳದಲ್ಲಿಯೇ ನನ್ನ ಬಲತೊಡೆಯನ್ನು ಭೇದಿಸಿಕೊಂಡು ಊರ್ವಶಿಯು ಜನಿಸಿದಳು. ದೇವಿ, ನಾನು ಅಲ್ಲಿ ದೇವತೆಗಳಿಗಾಗಿ ತಪಸ್ಸನ್ನು ಮಾಡುತ್ತಿದ್ದೆನು. ಅದನ್ನು ಸದಾತ್ಮರು ಹೊರತು ಬೇರಾವನೂ ಅರಿಯನು. ನಾನು ಹಾಗೆ ತಪಸ್ಸನ್ನು ಮಾಡುತ್ತಿರಲು ಬಹು ವರ್ಷಗಳ ಕಾಲವು ಕಳೆಯಿತು. ಆದರೂ ದೇವತೆಗಳು ಇಂದ್ರ, ಬ್ರಹ್ಮ, ಮಹೇಶ್ವರರು ತಿಳಿಯರು. ಆ ಬದರಿ ಕ್ಷೇತ್ರದಲ್ಲಿ ಒಂದೊಂದು ಬದರಿ ಫಲವನ್ನು, ಅಂದರೆ ಏಲಕ್ಕಿ ಹಣ್ಣನ್ನು ಮಾತ್ರ ಸೇವಿಸುತ್ತಾ ಹಲವು ಸಾವಿರ ವರ್ಷಗಳ ಕಾಲ ನಾನು ಭೂಮಿಯಲ್ಲಿ ತಪಸ್ಸನ್ನು ಮಾಡಿದೆನು. ಭೂಮಿ, ನಾನು ಬದರಿಕಾಶ್ರಮದಲ್ಲಿ 10 ಕೋಟಿ 10 ಅರ್ಬುದ ಹಲವು ಪದ್ಮಗಳ ಸಂಖ್ಯೆಯ ಅಥವಾ ಗಣಿಸಲಾಗದಷ್ಟು ವರ್ಷಗಳ ಕಾಲ ತಪಸ್ಸಿನಲ್ಲಿದ್ದೆನು. ಆಗ ಆ ದೇವತೆಗಳು ರಹಸ್ಯವಾದೆಡೆಯಲ್ಲಿ ಅಥವಾ ದಾರಿಯಲ್ಲಿರುವ ನನ್ನನ್ನು ಕಾಣದೆ ಪರಮಾಶ್ಚರ್ಯಗೊಂಡು ದುಃಖ ನಿರತರಾದರು.
ವಸುಂಧರೆ, ತಪಸ್ಸಿನಲ್ಲಿದ್ದರೂ ನಾನು ಎಲ್ಲರನ್ನೂ ಎಲ್ಲವನ್ನೂ ನೋಡುತ್ತಿದ್ದೆನು. ಯೋಗ ಮಾಯಾವೃತರಾದ ಅವರೆಲ್ಲರೂ ನನ್ನನ್ನು ಮಾತ್ರ ಕಾಣರು. ಬಳಿಕ ಆ ದೇವತೆಗಳೆಲ್ಲರೂ ಬ್ರಹ್ಮನನ್ನು ನೋಡಿ Vishnu ವಿಲ್ಲದೆ ಲೋಕದಲ್ಲಿ ನಮಗೆ ಶಾಂತಿಯೇ ಇಲ್ಲವಾಗಿದೆ ಎಂದು ಹೇಳಿದರು. ಲೋಕಪಿತಾಮಹನಾದ ಬ್ರಹ್ಮನು ದೇವತೆಗಳ ಆ ಮಾತನ್ನು ಕೇಳಿ Vishnu ವು ಯೋಗ ಮಾಯೆಯೆಂಬ ತೆರೆಯಿಂದ ಅವರಿಗೆ ಮರೆಯಾಗಿರುವುದಾಗಿ ಆಗ ಅವರೊಡನೆ ಹೇಳಿದನು. ಮಹಾಭಾಗ್ಯೆ, ಬಳಿಕ ಗಂಧರ್ವ ಸಹಿತರಾದ ದೇವತೆಗಳು, ಸಿದ್ಧರು, ಪರಮ ಋಷಿಗಳು ಸಂತೋಷವುಳ್ಳವರಾಗಿ ಆ ಬದರಿಕಾಶ್ರಮಕ್ಕೆ ಬಂದರು. ಇಂದ್ರನೇ ಮೊದಲಾದ ಆ ದೇವತೆಗಳು ಪರಮಾತ್ಮನೂ ಶ್ರೇಷ್ಠನೂ ಆದ ನನ್ನನ್ನು, ನಾಥ, ನೀನು ಕೈಬಿಟ್ಟ ನಾವು ದುಃಖಿತರಾಗಿ ಸುಖವಿಲ್ಲದವರಾಗಿದ್ದೇವೆ. ಹೃಷಿಕೇಶನೇ, ಪರಮಾನುಗ್ರಹದಿಂದ ನಮ್ಮನ್ನು ರಕ್ಷಿಸು ಎಂದು ಹೇಳಿ ಭಕ್ತಿಯಿಂದ ಪ್ರಣಾಮಪೂರ್ವಕವಾಗಿ ಪ್ರಾರ್ಥಿಸಿದರು. ವಿಶಾಲಾಕ್ಷಿ, ನಾನು ಅವರೆಲ್ಲರನ್ನೂ ನೋಡಲು ಅವರು ಅತ್ಯಾನಂದಗೊಂಡರು. ಆ ಊರ್ವಶಿ ಕುಂಡದಲ್ಲಿ ಒಂದು ರಾತ್ರಿಯಿದ್ದು ಸ್ನಾನ ಮಾಡುವವನು ಸರ್ವ ಪಾಪಗಳನ್ನು ಕಳೆದುಕೊಳ್ಳುವುದರಲ್ಲಿ ಸಂಶಯವಿಲ್ಲ. ಅಲ್ಲದೆ ಅವನು ಊರ್ವಶಿ ಲೋಕವನ್ನು ಸೇರಿ ಅಕ್ಷಯಕಾಲ ವಿಹರಿಸುವನು. ಪ್ರಿಯೆ, ನನ್ನ ಕರ್ಮಗಳಲ್ಲಿ ಆಸಕ್ತನಾಗಿದ್ದು ಆ ಊರ್ವಶಿ ಕುಂಡದಲ್ಲಿ ಪ್ರಾಣ ಬಿಡುವವನು ಪುಣ್ಯ ಪಾಪಗಳೆಲ್ಲವನ್ನೂ ಕಳೆದುಕೊಂಡು ನನ್ನಲ್ಲಿ ಐಕ್ಯನಾಗುವನು. ಎಲ್ಲೆಲ್ಲಾದರೂ ಇದ್ದುಕೊಂಡು ಪವಿತ್ರವಾದ ಶ್ರೀ ಬದರ್ಯಾಶ್ರಮವನ್ನು ಸ್ಮರಿಸುವವನು ಪುನರ್ಜನ್ಮವಿಲ್ಲದವನಾಗಿ ವಿಷ್ಣುಲೋಕವನ್ನು ಸೇರುವನು. ಬ್ರಹ್ಮಚಾರಿಯು ಕೋಪವನ್ನು ಇಂದ್ರಿಯಗಳನ್ನು ಜಯಿಸಿದವನು ಸತ್ಯವಾದಿಯೂ ಆಗಿ ನಿತ್ಯವೂ ಈ ಬದರೀಕ್ಷೇತ್ರ ವಿಚಾರವನ್ನು ಕೇಳುವ, ಹೇಳುವ ಅಥವಾ ಧ್ಯಾನ ಮಾಡುವುದರಲ್ಲಿ ನಿರತನಾದ ನನ್ನ ಭಕ್ತನು ಮುಕ್ತಿ ಫಲವನ್ನು ಪಡೆಯುವನು.
ವಸುಂಧರೆ, ಈ ಧ್ಯಾನ ಯೋಗವನ್ನೆಲ್ಲ ಅರಿತು ಆತ್ಮಜ್ಞಾನ ಉಳ್ಳವನಾದವನು ಪರಮಗತಿಯನ್ನು ಪಡೆಯುವನು. ಇತಿ ಶ್ರೀ ವರಾಹ ಪುರಾಣೆ ಭಗವತ್ಶಾಸ್ತ್ರೆ ಬದರಿಕಾಶ್ರಮ ಮಾಹಾತ್ಮ್ಯ ವರ್ಣನಂ ನಾಮ ಏಕಚತ್ವಾರಿಂಶದಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 142ನೆಯ ಅಧ್ಯಾಯವಾದ ರಜಸ್ವಲೆಯರ ನಿಯಮ, ಸ್ತ್ರೀ ಸಮಾಗಮ ವಿಧಿ, ಕರ್ಮ ಸನ್ಯಾಸ, ಜ್ಞಾನ ಸನ್ಯಾಸ, ಸಮಚಿತ್ತತೆ, ಯೋಗ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.